ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಜಜ್ಜಿರುವಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿರುವಾಗ ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ ತುರಿದಿಟ್ಕೊಂಡಿರುವಂಥ ಮಾವಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದನ್ನು ಹಾಕಿ ಮಿಕ್ಸ್ ಮಾಡಿದರೆ ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಸಬ್ಬಕ್ಕಿ ಸಂಡಿಗೆ ಮಾಡ್ಕೋತಾ ಇದ್ದೀನಿ ನಾನು. ರಾತ್ರಿನೇ ಸಬ್ಬಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ. ನಾನು ತುಂಬ ಮಾಡ್ಕೊಳ್ಳಲ್ಲ, ದಿನ ಸ್ವಲ್ಪ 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 ಮಾಡ್ಕೋತೀನಿ. ಈಗ ಬಿಸಿಲುಗಾಲ ಆಗಿರೋದ್ರಿಂದ ಬಿಸಿಲು ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ ಸಬ್ಬಕ್ಕಿನ ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡು ನೆನೆಸ್ಕೊಂಡಿದ್ದೆ. ಇದಕ್ಕೀಗ ಐದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಸಬ್ಬಕ್ಕಿನ ನೆನೆಸಿದ್ದು ನಾನು ಒಂದು ಗ್ಲಾಸು. ಈಗ ಅದಕ್ಕೆ ಐದು ಗ್ಲಾಸು ನೀರು ಹಾಕೋತಾ ಇದ್ದೀನಿ. ಈ ನೀರು ಚೆನ್ನಾಗಿ ಕುದಿಬೇಕು. ಸಂಡಿಗೆಗೆ ಉಪ್ಪು ಕಮ್ಮಿ ಹಾಕೋಬೇಕು. ಉಪ್ಪಾದರೆ ಚೆನ್ನಾಗಿರಲ್ಲ, ಕಮ್ಮಿ ಆದರೆ ಪರವಾಗಿಲ್ಲ, ಆದರೂ ಉಪ್ಪಾತ್ರ ಆಗಬಾರ್ದು. ಹಾಂ, ನೀರು ಮಳ್ತಾ ಇದೆ. ನೆನೆಸಿಟ್ಕೊಂಡಿರೋ ಸಬ್ಬಕ್ಕಿನ ಹಾಕ್ತೀನಿ. ನಾವು ಸಂಡಿಗೆನ ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮಾಡ್ಕೋಬೇಕು, ಆಗ ತಳ ಹಿಡಿಯಲ್ಲ. ನಾನು ಯಾವಾಗೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲ್ಲ. ನೋಡಿ, ಸಬ್ಬಕ್ಕಿ ಎಲ್ಲ ಈ ರೀತಿ ಟ್ರಾನ್ಸ್ಪರೆಂಟಾಗಿ ಈ ಥರ ಗಂಜಿ ಥರ ಆಗುತ್ತೆ, ಅಲ್ಲಿವರೆಗೂ ಮಾಡ್ಕೋಬೇಕು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಫಸ್ಟೇ ಹಾಕ್ಕೊಂಡ್ರೆ ಅದು ಗ್ರೀನ್ ಕಲರ್ ಥರ ಆಗಿಬಿಡುತ್ತೆ, ನಮಗೆ ವೈಟ್ ಕಲರ್ ಹಂಗೆ ಬೇಕಲ್ವ ಸಂಡಿಗೆ, ಕೊನೇಲಿ ಹಾಕ್ಕೋಬೇಕು. ಜೀರಿಗೆನೂ ಕೊನೇಲಿ ಹಾಕೋತಾ ಇದ್ದೀನಿ.
ನೋಡಿ, ಇಷ್ಟಾದರೆ ಸಾಕು. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಸಂಡಿಗೆ ಹಾಕೊಳ್ಳೋಣ. ಈರುಳ್ಳಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಪಲ್ಯ ಮಾಡೋ ತರಕಾರಿಗಳಿಲ್ಲ ಅಂತಂದರೆ ಈರುಳ್ಳಿ ಪಲ್ಯ ಮಾಡ್ಕೋಬೋದು. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಈರುಳ್ಳಿನ ಉದುದು ಕಚ್ಕೊಂಡು ಈರುಳ್ಳಿ ಪಲ್ಯ ಮಾಡಿಕೊಂಡ್ರೆ, ಈರುಳ್ಳಿ ಪಲ್ಯಕ್ಕೆ ಜಾಸ್ತಿ ಐಟಮ್ಗಳು ಹಾಕಬೇಕು ಅಂತ ಏನಿಲ್ಲ, ಒಂದು ಮೂರರಿಂದ ನಾಲ್ಕು ಸಾಮಾನು ಹಾಕಿದ್ರೆ ಮುಗಿಯುತ್ತೆ ಈರುಳ್ಳಿ ಪಲ್ಯ. ಅಷ್ಟೇ ರುಚಿಯಾಗಿರುತ್ತೆ. ನೀವೊಂದ್ಸತಿ ಟ್ರೈ ಮಾಡಿ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಮೂರು ಸ್ಪೂನು ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು, ಇದು ಅಲ್ಲಿ ಉದ್ದುದ್ದು ಕೆಚ್ಚಿರುವಂಥ ಈರುಳ್ಳಿ. ನೋಡು, ಆಗಲೇ ಸೀದು ವಾಸನೆ ಬಂದೇ ಬಿಡ್ತು. ಅದು ಸ್ಟೀಲ್ದು. ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ನಾವು ಉಪ್ಪು ಹಾಕೋದ್ರಿಂದ ಈರುಳ್ಳಿಲಿ ನೀರು ಬಿಟ್ಕೊಳ್ಳುತ್ತೆ. ಯಾಕಂದರೆ ಈ ಪಲ್ಯಕ್ಕೆ ನಾವು ನೀರು ಹಾಕ್ಕೊಳ್ಳಲ್ಲ, ಹಾಗೆ ಮಾಡೋದು. ಬೇಕಾದರೆ ನಾವು ಎಲ್ಲಾದರೂ ಟ್ರಿಪ್ ಗಿಪ್ಗೆ ಹೋದರೆ ನೀರು ಹಾಕದೇ ಇರೋದ್ರಿಂದ ಇದು ಅಳಸಲ್ಲ ಬೇಗ. ಇದನ್ನು ಮಾಡ್ಕೊಂಡು ಬೇಕಾದ್ರೆ ತಗೊಂಡು ಹೋಗ್ಬೋದು. ಯಾಕಂದರೆ ಇದ್ರಲ್ಲಿ ನೀರಿನಂಶ ಇರಲ್ವಲ್ಲ, ಹಂಗಾಗಿ ಟ್ರಿಪ್ಗೆ ಇದು ತುಂಬ ಒಳ್ಳೆ ಪಲ್ಯ ಅಂತಲೇ ಹೇಳ್ಬೋದು. ಚಪಾತಿ ಮಾಡ್ಕೊಂಡು ಈ ಪಲ್ಯ ಮಾಡ್ಕೊಂಡು ತಗೊಂಡೋದ್ರೆ ಚೆನ್ನಾಗಿರುತ್ತೆ. ಫ್ರೈ ಆದರೆ ಸಾಕು, ತುಂಬ ಬಾಡೋದು ಬೇಡ. ಸ್ವಲ್ಪ ಕ್ರಂಚಿ ಕ್ರಂಚಿ ಹಂಗಿದ್ರೆ ಚೆನ್ನಾಗಿರುತ್ತೆ ಪಲ್ಯ. ತುಂಬ ಬಾಡಿಸ್ಬೇಡಿ. ಈರುಳ್ಳಿ ತುಂಬ ಬೇಯೋದು ಬೇಡ ಎಣ್ಣೆಲಿ, ಸ್ವಲ್ಪ ಅರ್ಧ ಬೆಂದರೆ ಸಾಕು, ಅದು ಕ್ರಂಚಿ ಹಂಗಿದ್ರೆ ಸಾಕು. ಒಂದು ಸ್ಪೂನಷ್ಟು ಬಾಂಬೆ ರವೆ ಹಾಕೋತಾ ಇದ್ದೀನಿ. ಏನಪ್ಪ ರವೆ ಹಾಕೋತಾ ಇದ್ದಾರೆ ಅನ್ಕೋಬೇಡಿ, ರವೆ ಅಂತ ಗೊತ್ತೇ ಆಗಲ್ಲ. ನಾವು ಈ ಪಲ್ಯ ಆದಮೇಲೆ ರವೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ತಗೋತಾ ಇದ್ದೀನಿ. ಈರುಳ್ಳಿನೂ ಖಾರ ಇರುತ್ತೆ, ನೋಡಿಕೊಂಡು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ.
ನಾನು ಒಂದೂವರೆ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಕಡಲೆ ಹಿಟ್ಟು ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ, ರವೆ ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಒಂದು ಎರಡು ನಿಮಿಷ ಸ್ಟೀಮಲ್ಲಿ ಹಾಗೆ ಬಾಡಿಸ್ಕೊತೀನಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಈರುಳ್ಳಿ ಪಲ್ಯ ರೆಡಿ ಆಯಿತು. ಚಪಾತಿಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ನಾನಿವಾಗ ಸೌತೆಕಾಯಿ Dosee ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ರವೆನ ನೆನೆಸ್ಕೊಂಡಿದ್ದೆ. ಬಾಂಬೆ ರವೆನ ನೀರಲ್ಲಿ ನೆನೆಸ್ಕೊಂಡಿದ್ದೆ. ಬಾಂಬೆ ರವೆ ಇಲ್ಲಾಂದರೆ ಚಿರೋಟಿ ರವೆಲೂ ಕೂಡ ನೆನೆಸ್ಕೊಬೋದು. ನಾನು ಬಾಂಬೆ ರವೆಲಿ ನೆನೆಸ್ಕೊಂಡಿದ್ದೀನಿ. ಒಂದು ಜಾರ್ಗೆ ಹಾಕೋತಾ ಇದ್ದೀನಿ. ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸೌತೆಕಾಯಿ ಹೆಚ್ಚಿಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಆಲ್ ಆಲ್ರೆಡಿ ಉಪ್ಪು ಹಾಕಿದ್ದೀನಿ ರವೆ ನೆನೆಸಿದಾಗಲೇ, ಈಗೇನು ಉಪ್ಪು ಹಾಕ್ಕೊಳ್ಳಲ್ಲ ನಾನು. ಒಂದು ಸ್ಪೂನಷ್ಟು ಕಾಯಿ ತುರಿ. ಇಷ್ಟನ್ನು ಈಗ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದು ರುಬ್ಕೊಂಡಿದ್ದೀವಲ್ಲ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ. ಅದೇ ಈಸಿಯಾಗಿ ಬಿಟ್ಕೊಳ್ಳುತ್ತೆ ನೋಡಿ, ಕಷ್ಟ ಪಡೋಂಗೆ ಇಲ್ಲ. ಸೌತೆಕಾಯಿ Dosee ಈರುಳ್ಳಿ palya ರೆಡಿ ಆಯಿತು. ನೀವು ಒಂದ್ಸತಿ ಮಾಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.